ಹ್ಞೂ ನಡಿ ಹೋಗು. ಇಲ್ಲ ಇಲ್ಲ, ನೀನು ಎತ್ಕೊಂಡ್ರೆ ನೀನು ಕೆಳಗೆ ಕೆಳಲ್ಲ ನೀನು. ವಾ
ಊಟ ಮಾಡಿದ್ವಿ. ಐದು ಗಂಟೆಗೆ ಬಂದಿದ್ರು, ಊಟಕ್ಕೆ ಕುಂತಿದ್ವಿ.
ಐ ಊಟ ಮಾಡೋದೆಲ್ಲ ತೆಗಿಬಾರ್ದು, ದೃಷ್ಟಿ ಐತೆ.
ಅವಾಗಿನ ವಿಡಿಯೋ, ಚಿಕ್ಕ ವಿಡಿಯೋ.
ಸಾಕಾ?
ಮಾವನಹಳ್ಳಿಗೆ ಊಟಕ್ಕೆ ಹೋಗಿದ್ವಿ, ಮಟನ್ ಊಟಕ್ಕೆ. ಆಮೇಲೆ ಜಾತ್ರೆಗೆ ಹೋದ್ವಿ.
ಹೊರಟ್ವಿ, ಟೈಮ್ ಆಯ್ತು.
ಫೈನಲಿ ಮನೆಗೆ ಬಂದ್ವಿ ಈಗ.
ಎಲ್ಲೂ ಇರಲ್ಲ ಅಮ್ಮ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬಂದೆ. ಇದ್ ಬಾ ಅಂತ ಇವತ್ತು,
ಜೈಲು ಶಂಕರ ಜಾಗಿ ನಿಮ್ಮ ಅಮ್ಮ ಸ್ವಲ್ಪ
ಅದಕ್ಕೆ ಇದ್ಬಿಟ್ಟು ಬಾ ಅಂತ.
ನಿಮ್ಮ ಅಜ್ಜಿಗೆ ಅದಕ್ಕೆ ಕರ್ಕೊಂಡ್ರೆ ನಮಗೆ
ನನ್ನ ಮಗಳು ಅಲ್ಲಿದ್ದಾಳೆ ಅವ್ರ ಮನೆ ಹತ್ರ. ನಮ್ಮ ತಾತ ಅಲ್ಲಿ ಕುಂತೈತೆ.
ಫೈನಲ್ ಇವಾಗ ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದೀವಿ. ನಾನು, ನನ್ನ ಮಗಳು, ನಮ್ಮ ಪಾಪು.
ಮತ್ತೆ ನಿನ್ನೆ ಸಂಜೆ ಹೋಗಿರೋದು. ನನ್ನ ಆದ್ನಿ ನೋಡ್ಕೊಂತ ಇದ್ರು. ಈ ಎಮ್ಮೆ ಮೇಕೆ ಎಲ್ಲ ಇದಾಗಿದೆ.
ಆಮೇಲೆ ಎತ್ತಾಕ್ತಿ ಬಿಡು, ನಾವೇ ಬಟ್ಟೆ.
ಹ್ಮ್ ಎಲ್ಲ ಇಲ್ಲೇ ಇದೆ, ಇನ್ನೇನಿಲ್ಲ.
ನಮ್ಮಮ್ಮ ನೀರು ಏನ್ ಕೊಡ್ತಿದ್ದೆ
ಕೊಡ್ಸ್ಕೊಂಡು ಮಜ್ಜ ಕೊಡ್ಸ್ಕೊ ಅಜ್ಜಿ. ತಡ ತಡಕೊ ಎರಕತ್ತ ಬಿಡ್ಲ ಈಚೆ ಬರ ಎರಕತ್ ಎರಕತ್ ನಿಂತ್ಕೊಂಡ್ರಿ.
ಆ ಕಡ್ಡಿಗಳನ್ನೆಲ್ಲ ಎತ್ತಾಕ್ಬೇಕಷ್ಟೆ.
ಹುಡುಗ ತಮ್ಮ.
ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೊಂದು ಲಾಗ್ ಸಿಗ್ತೀನಿ.